ಏನೋ ಬಿಂಬಿಸಲ್ಲ ಲೇ ಓಟಿ ಎಣ್ಣೆ ಹೊಡೆದಿದ್ಯೇನೋ? ನಾವೇನೋ ಬಿಂಬಿಸ್ತಾ ಇದೀವಿ, ಅಲ್ಲಿ ಊತ ಹಾಕಿದೀವಿ ಅಂತ ಅವನೇ ಹೇಳ್ರದು. ನಾವು ಧರ್ಮಸ್ಥಳದ ಬಗ್ಗೆ ಮಾತಾಡ್ತಾ ಇಲ್ಲ, ಮಂಜುನಾಥನ್ ಬಗ್ಗೆ ಮಾತಾಡ್ತಾ ಇಲ್ಲ. ಏಯ್ ಕಣ್ಣೇನ್ ಕುಳ್ಳೆ ನನಗೆ ಕುಳ್ಳ. ಇವನೊಬ್ಬ ಮನುಷ್ಯ, ಏನ್ ಎಣ್ಣೆ ಗಿಣ್ಣೆ ಹೊಡೆದು ಮಾತಾಡ್ತಾವನೇನೋ ಗೊತ್ತಿಲ್ಲ. ನೋಡಿ, ಇವನಿಗೆ ಹಿಂದೂಗಳ ಬಗ್ಗೆ ಕಾಳಜಿನೇ ಇಲ್ಲ.
ಸತ್ತವ್ರು ಯಾರು? ಸತ್ತವ್ರು ಯಾರೋ ಸತ್ತಿದ್ರೆ ಆ ಸತ್ತವ್ರದ್ದು ಮಾಹಿತಿ ಇರ್ಲೇಬೇಕಲ್ಲ.
ಸತ್ತೋರ್ ಯಾರು? ಏಯ್, ಅದಕ್ಕೋಸ್ಕರನೇ ತನಿಖೆ ಮಾಡಕ್ ಹೇಳ್ತಾ ಇದೀವಿ ಸರ್ಕಾರಕ್ಕೆ. ಸತ್ತೋರ್ ಯಾರು ಅಂತ ನಮ್ಮನ್ ಕೇಳಿದ್ರೆ ಹೂತಾಕ್ದವ್ರು ಅವನು, ಹೂತಾಕ್ದವನು ಹಿಂದೂ ಹೆಣ್ಮಕ್ಳು ಅಂತ ಹೇಳ್ತಾನೆ. ಈ ಕುಡ್ಕನ್ಗೆ ಸತ್ತೋರ್ ಯಾರು ಅಂತ ಅಂದ್ರೆ ಅವ್ನ್ ಗೊತ್ತೇ ಇಲ್ಲ ಅಂತ ಆಯ್ತು. ಟಾಪಿಕ್ ಗೊತ್ತಿಲ್ಲ, ಆದ್ರೂ ಮಾತಾಡ್ತಾನೆ. ಆಮೇಲೆ ಸತ್ತಿರೋದೆಲ್ಲ ಹಿಂದೂ ಹೆಣ್ಮಕ್ಳಿಗಂತ ಈ ಓಟಿ ಗೊತ್ತು. ದೊಡ್ಡ ಕುಡ್ಕ ಇವನು. ಸತ್ತಿರೋ ಆತ್ಮಗಳನ್ನ ಬಿಡಲ್ಲ ನೋಡ್ರಿ ಇವನು ಹೆಂಗ್ ಕಾಡ್ತಾ ಇದ್ದಾನೆ ಓಟಿ ರವಿ. ಪೇಸ್ಟ್ ಹಂಗಾರೆ ನಡೆದಾಡುವ ದೇವರಂತೆ ಅಲ್ರಿ. ಒಬ್ಬ ಹಿಂದೂ ದೇವಸ್ಥಾನವನ್ನ ಕಬ್ಜಾ ಮಾಡ್ಕೊಂಡು ವಂಶ ಪಾರಂಪರವಾಗಿ ಹಿಂದೂಗಳನ್ನ ಇವತ್ತಾಗಿರೋ ಕೊಲೆಗಳು ಯಾರು ಮಾಡಿದ್ದು?